नारायणं भजे नारायणं नारायणं भजे नारायणं लक्ष्मीनारायणं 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 भजे नारायणम्।
ಭರತಖಂಡ ನರದೇಹ ಈ ಪರಮ ಭಾಗ್ಯಾಚ ಸಂಪತ್ತಿ ಭಾಗವತದ ಒಂದು ಶ್ಲೋಕದಲ್ಲಿ ಸುಂದರವಾಗಿ ಸುಖ ಸುಖಮುನಿಗಳು ವರ್ಣನೆ ಮಾಡ್ತಾರೆ. ಅದು ಏನಂದರೆ, ಭಾರತ ದೇಶದಲ್ಲಿ ಜನ್ಮವನ್ನು ತಾಳಿ ಸಹಜ ಸಹಜೆ ಭಕ್ತಿ ಮತ್ತು ಈ ಮುಕ್ತಿಗಳನ್ನು ಪ್ರಾಪ್ತಿ ಮಾಡಿಕೊಳ್ಳಿಕ್ಕೆ ಸಾಮಾನ್ಯವಾಗಿ ಸಹಜ ಸಹಜವಾಗಿ ಪ್ರಾಪ್ತ ಆಗ್ತದಂತೆ. ಯಾಕಂದರೆ ಈ ಭಾರತ ಖಂಡದ ಒಂದು ಪುಣ್ಯ ಭೂಮಿಯಲ್ಲಿ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ನಾವು ಭಗವಂತನ ಚಿಂತನೆಯನ್ನು, ಭಗವಂತನ ನಾಮಸ್ಮರಣೆಯನ್ನು, ಭಗವಂತನ ಧ್ಯಾನವನ್ನು ಆಗುವಂತಹ ಒಂದು ಪುಣ್ಯಕ್ಷೇತ್ರಗಳನ್ನು ಪಡೀಲಿಕ್ಕೆ ಸಾಧ್ಯ ಇದೆ. ಅಂಥ ಒಂದು ಪವಿತ್ರವಾದಂಥ ಪುಣ್ಯಭೂಮಿಯನ್ನು ನಾವು ಇವತ್ತಿನ ದಿವಸ ಈ ಪುಣೆ ಕ್ಷೇತ್ರದಲ್ಲಿ, ಪುಣೆಯಿಂದ ನಾವು ಸುಮಾರಾಗಿ ಬಾಂಬೆ ಬೆಂಗಳೂರು ಹೈವೇ ರೋಡ್ದಲ್ಲಿ ಈ ನರೇಹ ಅಂಬೇಗಾಂವ್ ರೋಡದಲ್ಲಿ ಈ ಪ್ರಸಿದ್ಧವಾದಂತಹ ಒಂದು ದೇವಸ್ಥಾನವನ್ನು ದರ್ಶನವನ್ನು ಮಾಡೋಣ. ಅದು ಯಾವುದಂದರೆ ಸ್ವಾಮಿ ನಾರಾಯಣ ಮಂದಿರ. ಈ ಸ್ವಾಮಿನಾರಾಯಣ ಮಂದಿರ ಸುಮಾರಾಗಿ ನಮ್ಮ ಭಾರತದಲ್ಲಿ ಹನ್ನೆರಡು ಮಂದಿರಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅದರೊಳಗೆ ದೊಡ್ಡದಂತಂದರೆ ದೆಹಲಿ ಇರುವಂಥ ಅಕ್ಷರಧಾಮ ಅಂತೇಳಿ ಕರಿತೀವಲ್ಲ ಅದು. ಅದೇ ರೀತಿಯಾಗಿ ಈ ಒಂದು ಪುಣೆಯಲ್ಲಿನೂ ಈ ಸುಂದರವಾದಂತಹ ಮಂದಿರವನ್ನು ನೋಡಿದರೆ ಸಾಕ್ಷಾತ್ ಒಂದು ಈ ದೇವತೆಗಳ ಇರುವಂತಹ ಸ್ವರ್ಗದ ಒಂದು ಅನುಭವವನ್ನು ನಾವು ಇಲ್ಲಿ ಪಡೆದುಕೊಳ್ಳಬಹುದು. ಅಷ್ಟು ಸುಂದರವಾದಂತಹ ಶೈಲಿಯಲ್ಲಿ ಸುಂದರವಾದಂತಹ ಕೆತ್ತನೆಯನ್ನು, ಅಷ್ಟೇ ಅಲ್ಲ, ಬರೀ ನಾವು ಹೋಗಿ ಆ ಒಂದು ಕ್ಷೇತ್ರದಲ್ಲಿ ಸಹಜವಾಗಿ ಅಲ್ಲಿ ನಾವು ಬರೀ ಪ್ರವೇಶ ಮಾಡಿದರೆ ಸಾಕು, ಅಲ್ಲಿರುವಂತಹ ಶಾಂತಿ, ನೆಮ್ಮದಿ, ಅಲ್ಲಿ ನಡೆದಂತಹ ಆ ಒಂದು ನಾಮಸ್ಮರಣೆ ಇರ್ಬೋದು, ಅಲ್ಲಿರುವಂತಹ ಸಂಗೀತಮಯವಾದಂತಹ ಒಂದು ಧ್ವನಿಯನ್ನು ಕೇಳ್ತಾ ನಮಗಿಂತ ಭಾಗ್ಯ ಅಂತಂದರೆ ಈ ವೃಕ್ಷಗಳು ಅಂತ ಕರಿಬೋದು. ನೋಡಿ, ಎಷ್ಟು ವೃಕ್ಷಗಳು ಎಷ್ಟು ಪ್ರಫುಲ್ಲಿತವಾಗಿ ಇಲ್ಲೇ ಒಂದು ಪರಿಸರದಲ್ಲಿ ಒಂದು ಬೆಳವಣಿಗೆಯನ್ನು ಕಂಡಿದ್ದಾವೆ. ಅದೇ ರೀತಿಯಾಗಿ ಈ ಒಂದು ಶಿಲ್ಪಕಾರರಲ್ಲಿ ಈ ಕಲ್ಲುಗಳು ಸಂಸ್ಕಾರದಿಂದ ಎಂದು ಒಂದು ಪಾವನವನ್ನು ಕಂಡಿದ್ದಾವೆ. ಒಂದು ಎಷ್ಟು ಸುಂದರವಾದಂಥ ಶೈಲಿಯಲ್ಲಿ ಈ ಒಂದು ದೇವಸ್ಥಾನದ ಒಂದು ಹೊರಗಡೆ ಮಗ್ಗಲು ನೋಡಿದಾಗ ಈ ದೇವಸ್ಥಾನ ಸುಮಾರವಾಗಿ ಹದಿನಾರು ಎಕರೆ ಜಮೀನದಲ್ಲಿ ನಿರ್ಮಾಣ ಮಾಡಿದ ಸುಂದರವಾದಂತಹ ಒಂದು ಗಾರ್ಡನ್ಗಳಿರ್ಬೋದು, ಸುಂದರವಾದಂತಹ ಪರಿಸರ ನೋಡಿದರೆ ಇಲ್ಲಿ ಒಂದು ಆನಂದದ ಒಂದು ಸಾಗರವ ಅಂತ ಕರಿಬೋದು. ಅಷ್ಟು ಆನಂದಮಯವಾದಂತಹ ಶಾಂತಿಯನ್ನು ಪಡಿಲಿಕ್ಕೆ ನಿರ್ಮಾಣ ಮಾಡಿದಂತಹ ಮಹಾತ್ಮರ ಒಂದು ಈ ಒಂದು ಪುಣ್ಯಕ್ಷೇತ್ರವನ್ನು ನೋಡಿದರೆ ಯಾವುದೋ ಒಂದು ಒಂದು ಕೃಪೆ ನಮಗೆ, ಯಾವುದೋ ಒಂದು ಪುಣ್ಯದ ಪ್ರಭಾವದಿಂದ ಇದು ದರ್ಶನ ಅನ್ಬೋದು. ಯಾಕಂದರೆ ನೋಡಿದಾಗ ಸೂರ್ಯ ಎಷ್ಟು ಸುಂದರವಾಗಿ ಶಿಖರದ ಮೇಲೆ ನೋಡ್ಲಿಕ್ಕೆ ಸಾಧ್ಯತೆ. ಅದೇ ರೀತಿಯಾಗಿ ಎಲ್ಲಿ ಒಂದು ಕೂತಲ್ಲಿ ನಾಮಸ್ಮರಣೆಯನ್ನು ಕೇಳ್ತಾ ಕೂತ್ರೆ ಹಂಗೇ ಕುಂದಿರಬೇಕು ಅನ್ನುವಂತಹ ಒಂದು ಆನಂದ ಇಲ್ಲಿ ದೊರೀತಿದೆ. ಅಷ್ಟು ವಿಸ್ಮಯವಾದಂತಹ ಕ್ಷೇತ್ರವನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಇದನ್ನು ನಾವು ಇಲ್ಲಿ ಹೊರಗೆ ಹೊರಗಡೆಯಿಂದ ಇದನ್ನು ನೋಡಿದಾಗ ಇಷ್ಟು ಆನಂದ ಆಗ್ತದೆ. ಅಷ್ಟು ಭವ್ಯವಾದಂತಹ ನಿರ್ಮಾಣ ಮಾಡಿ ಅದೇ ರೀತಿಯಾಗಿ ಈ ದೇವಸ್ಥಾನವನ್ನು ಪ್ರವೇಶ ಮಾಡಬೇಕಾದ್ರೆ ಮೊದಲಿಗೆ ಆ ಪರಮಾತ್ಮನ ಚರಣಗಳಲ್ಲಿ, ಅಂದರೆ ಚರಣದ ಸುಖ ನಿನ್ನ, ವದನದ ಸುಖ ನಿನ್ನ, ತೋರುಣಿದ್ದ ನಿಜ ಸುಖ ರಮಾರಮಣ ಅನ್ನುವಾಗೆ ಮೊದಲಿಗೆ ಪರಮಾತ್ಮನ ಒಂದು ಚರಣಗಳ ದರ್ಶನವನ್ನು ಆದರೆ ಒಂಬತ್ತು ಭಾಗ ಪರಮಾತ್ಮನ ಒಂದು ಪ್ರಾಪ್ತಿಯಾದ ಹಾಗೆ ಅಂತ. ಅದೇ ರೀತಿಯಾಗಿ ಈ ಚರಣದ ದರ್ಶನವನ್ನು ಪಡೆದುಕೊಂಡು ನಿಧಾನವಾಗಿ ಆ ಮಂದಿರದ ಕಡೆಗೆ ನಾವು ಪ್ರವೇಶವನ್ನು ಮಾಡ್ತಾ ಇಲ್ಲಿಂದ ಒಂದು ಪ್ರವೇಶ ಮಂದಿರ ಕಡೆ ಹೋಗ್ತಾ ಇದ್ದೀವಿ. ನೋಡ್ರಿ ಯಾವ ರೀತಿಯಾಗಿ ಹೊರಗಡೆ ಮಂದಿರಗಳ ಸು ಗೋಪುರಗಳನ್ನು ನಿರ್ಮಾಣ ಮಾಡಿ, ಅದೇ ರೀತಿಯಾಗಿ ಮುಂದಿನ ಭಾಗದಲ್ಲಿ ನೋಡ್ರಿ ಎಷ್ಟು ಸುಂದರವಾದಂತಹ ಒಂದು ಹೊರಗಡೆ ಮಾಡಿದ್ದಾರೆ ಅಂದರೆ ಅದನ್ನು ವರ್ಣಿಸಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯಾಗಿ ಆ ಮಂದಿರವನ್ನು ಪ್ರವೇಶ ಮಾಡಬೇಕಾದ್ರೆ ನಾವು ನಿಧಾನವಾಗಿ ಎಲ್ಲರ ನಮ್ಮ ಒಂದು ಸ ಒಂದು ಪರಿವಾರದ ಜೊತೆಗೆ ಇಲ್ಲಿ ನಾವು ಮೇಲೆ ಹೋಗ್ತಾ ಆನಂದ ಚಿತ್ತರಾಗಿ, ಯಾಕಂದರೆ ಪರಮಾತ್ಮನ ದರ್ಶನವನ್ನು ಮಾಡಬೇಕಾದ ತ್ರಿಕರಣ ಶುದ್ಧಿಯಾಗಿ ಹೋಗೋದ್ರಿಂದ ನಮಗೆ ಅದರ ಒಂದು ಲಾಭ ಆಗುತ್ತೆ ಅಂತ. ಅದೇ ರೀತಿಯಾಗಿ ಇಲ್ಲಿ ನಾವು ದರ್ಶನವನ್ನು ಪಡೆದುಕೊಂಡು ಮೊದಲಿಗೆ ಆ ದೇವಸ್ಥಾನದ ಗೋಪುರವನ್ನು ದರ್ಶನವನ್ನು ಮಾಡಿದೆವು. ಗೋಪುರವನ್ನು ದರ್ಶನ ಮಾಡುವುದರಿಂದ ಪರಮಾತ್ಮನ ದರ್ಶನ ಅಂತ ಸುಂದರವಾದಂತಹ ದರ್ಶನ, ಗೋಪುರ ದರ್ಶನವನ್ನು ಮಾಡಿಕೊಂಡು ಮಹಾದ್ವಾರವನ್ನು ನೋಡಿದಾಗ, ಆ ಮಹಾದ್ವಾರವನ್ನು ನೋಡಿದಾಗ ಆ ಮಹಾದ್ವಾರವನ್ನು ಬಿಟ್ಟು ಒಡಲಿ ಒಳಗಲಿಕ್ಕೆ ಹೋಗಲಿಕ್ಕೆ ನಮ್ಮ ಮನಸ್ಸು ಅಷ್ಟು ಆಕರ್ಷಣೆ ಮಾಡಿದಂತಹ ಈ ರಾಜಸ್ಥಾನದ ಒಂದು ಇದು ಇಂಡಿಯನ್ ಪಿಂಕ್ ಸ್ಟ್ಯಾಂಡ್ ಸ್ಟೋನ್ ಅಂತ ಕರೀತಾರೆ ಅಂತ. ಅದೇ ರೀತಿಯಾಗಿ ರೆಡ್ ಸ್ಟೋನ್, ಕೆಂಪು ಕಲ್ಲುಗಳಲ್ಲಿ ಸುಂದರವಾದಂತಹ ಶೈಲಿಯಲ್ಲಿ ಆ ಒಂದು ದೇವಸ್ಥಾನದ ಮಂಟಪದಲ್ಲಿ ಕಂಬಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿಯಾಗಿ ಮೇಲಿನ ಒಂದು ರೂಪವನ್ನು ಮಾಡಿದ್ದಾರೆ. ಎಷ್ಟು ಸುಂದರವಾದಂತಹ ಒಂದು ಶೈಲಿಯಲ್ಲಿ ಅಂತಂದರೆ ಅದನ್ನು ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಎಂದು ನಾವು ಜಕಣಾಚಾರ್ಯರು ಜಕಣಾಚಾರ್ಯ ಅಂತ ಕರೀತಿದ್ರು. ಅಂತಹ ಶೈಲಿಯನ್ನು ನಾವು ಕೇಳಿದ್ದೀವಿ. ಆದರೆ ನಮ್ಮ ಭಾರತದಲ್ಲಿ ಅದಕ್ಕಿಂತ ಪ್ರಫುಲ್ಲಿತವಾದಂತಹ ಕಲಾಕಾರರು ಇನ್ನೂ ಇಲ್ಲಿಗೆ ಅದಾರೆ. ಅಂದರೆ ನೋಡಿ ಎಷ್ಟು ಸುಂದರವಾದಂತಹ ಇಲ್ಲಿ ನರಸಿಂಹ ಅವತಾರವನ್ನು ಕಲ್ಲಿನಲ್ಲಿ ಕೆತ್ತಿದ್ದಾರೆ. ಅದೇ ರೀತಿಯಾಗಿ ಮತ್ಸ್ಯ ಅವತಾರವನ್ನು ಎಷ್ಟು ಸುಂದರವಾಗಿ ಕೆತ್ತಿ ಆ ಪರಮಾತ್ಮ ಎಲ್ಲ ಭಕ್ತರನ್ನು ತನ್ನ ಕಡೆಗೆ ಇಟ್ಕೊಂಡಾನೆ. ಅದೇ ರೀತಿಯಾಗಿ ಈ ಕೂರ್ಮ ಅವತಾರವನ್ನು ಎಷ್ಟು ಸುಂದರವಾಗಿ ಕೆತ್ತಿದ್ದಾರೆ, ವಿಷ್ಣುವಿನ ಅವತಾರವನ್ನು. ಅದೇ ರೀತಿಯಾಗಿ ಇಲ್ಲಿ ಈ ವರಾಹ ರೂಪವನ್ನು ತಾಳಿ ಆ ಹಿರಣ್ಯಾಕ್ಷಕನ ಹಿರಣ್ಯಕಶ್ ಹಿರಣ್ಯಾಕ್ಷಕನನ್ನು ಸಂಹಾರ ಮಾಡುವಂಥ ಸುಂದರವಾದಂಥ ಶೈಲಿಯನ್ನು ನೋಡಿದಾಗ ಏನು ಒಂದು ಅನುಭವವನ್ನು ಪಡೆದುಕೊಳ್ಳಬಹುದು. ಅಂಥ ಸುಂದರವಾದಂಥ ಈ ಒಂದು ಶೈಲಿಯಲ್ಲಿ ಆ ಪರಮಾತ್ಮನ ದರ್ಶನವನ್ನು ನಾವು ಇಲ್ಲಿ ಮಹಾದ್ವಾರದಲ್ಲಿ ಆ ನಿರ್ಮಾಣವಾದಂತಹ ಒಂದು ಕಲೆಯಲ್ಲೇ ನೋಡೋದ್ರಿಂದ ಆ ಪರಮಾತ್ಮನ ಒಂದು ದರ್ಶನ ನನಗೆ ಇಲ್ಲೇ ಪ್ರಾಪ್ತಿ ಆಯಿತು ಅಂತ. ಅಷ್ಟು ಸುಂದರವಾದಂತಹ ಶೈಲಿಯಲ್ಲಿ ಈ ಮಹಾದ್ವಾರ ನೋಡಿ ಎಷ್ಟು ಸುಂದರವಾದಂಥ ಇದನ್ನ ಮೊದಲ ನೋಡೋದ್ರಿಂದ ನಮ್ಮ ಮನಸ್ಸು ಎಷ್ಟೊಂದು ಪ್ರಫುಲ್ಲತೆ ಆನಂದವನ್ನು ಪಡೆದುಕೊಳ್ಳುತ್ತದೆ. ಅಂದರೆ ಎಷ್ಟು ಒಂದು ಸುಂದರವಾದಂತಹ ಕಲಾಕಾರರು ತಮ್ಮ ಜೀವನವನ್ನು ಆ ಪರಮಾತ್ಮನ ಒಂದು ನಿರ್ಮಾಣ ಮಾಡಿದ್ದಾರೆ ತಮ್ಮ ಕಲೆಯಿಂದ ಅಂತಂದರೆ ಅದನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ನೋಡಿ ಯಾವ ರೀತಿಯ ದೇವಿಯನ್ನು ನೋಡಬಹುದು, ಅದೇ ರೀತಿ ನಿಂತಂಥ ಗಣಪತಿಯನ್ನು, ಅದೇ ರೀತಿ ಗಣಪತಿಗಳನ್ನು ಎಷ್ಟು ಸುಂದರವಾದಂಥ ಶೈಲಿಯಲ್ಲಿ ಈ ಕಂಬದಲ್ಲಿ ನಿರ್ಮಾಣ ಮಾಡಿದ್ದಾರೆ ನೋಡಿ. ಮೇಲೆ ಸುಂದರವಾದಂಥದ್ದು ಅದು ಎಷ್ಟು ವರ್ಣಿಸಲಿಕ್ಕೆ ಸಾಧ್ಯನೇ ಇಲ್ಲ. ನೋಡಿ ಗಣಪತಿಯನ್ನು ನೋಡಿದಾಗ ಆ ಗಣಪತಿಯ ದರ್ಶನವೇ ಭಾಗ್ಯ ಅಂತ ಅಷ್ಟು ಸುಂದರವಾದಂಥ ವಿಘ್ನಹರ್ತನ ದರ್ಶನವನ್ನು ಮೊದಲಿಗೆ ಇಲ್ಲಿ ಮಹಾದ್ವಾರದಲ್ಲಿ ನಾವು ಮಾಡಿಕೊಂಡು, ಅದೇ ರೀತಿಯಾಗಿ ಇನ್ನೂ ಇಲ್ಲಿ ವಿಶೇಷವಾದಂತಹ ಕಲೆಗಳನ್ನು ನಿರ್ಮಾಣ ಮಾಡಿದ್ದಾರೆ, ಕೆತ್ತನೆಯನ್ನು ಮಾಡಿದ್ದಾರೆ. ಸೂರ್ಯನಾರಾಯಣನ ಒಂದು ಕೆತ್ತನೆಯನ್ನು ಕಂಬದಲ್ಲಿ ಮಾಡಿದ್ದಾರೆ. ಅದೇ ರೀತಿಯಾಗಿ ಇನ್ನೂ ಮಹಾತ್ಮರ ಒಂದು ಚರಿತ್ರೆಯನ್ನು ಇಲ್ಲಿಯೂ ನಿರ್ಮಾಣ ಮಾಡಿದ್ದಾರೆ, ಕೆತ್ತನೆಯನ್ನು ಮಾಡಿದ್ದಾರೆ. ಸುಂದರವಾದಂತಹ ನೋಡಿದಾಗ ಇದು ಮೇಲಿನ ಮಜಲು, ಎರಡು ಮಜಲು ನಿರ್ಮಾಣ ಮಾಡಿದ್ದಾರೆ. ಇದು ನಾವು ನೋಡ್ತಾ ಇರೋದು ಮೇಲಿನ ಒಂದು ಮಜಲದಲ್ಲಿ ಈ ನಿರ್ಮಾಣ. ಅದೇ ರೀತಿ ಗೋಪುರಗಳು ಎಷ್ಟು ಸುಂದರವಾದಂಥದ್ದು ಗೋಪುರಗಳನ್ನು, ಕಳಸಗಳನ್ನು ನೋಡಿದರೆ, ಕಳಸವನ್ನು ನೋಡೋದ್ರಿಂದ ನಮಗೆ ಎಷ್ಟು ಒಂದು ಆನಂದ ಆಗ್ತಾಯಿದೆ ಅಂತ ಒಂದು ಕಳಸಗಳ ದರ್ಶನವನ್ನು ಮಾಡ್ತಾ ಇನ್ನು ಇಲ್ಲಿ ನೋಡಿ ಸುಂದರವಾದಂತಹ ಶೈಲಿಯಲ್ಲಿ ಬಾ ಸಂಗೀತವಾದ ಬಾರಿಸುವುದಿರ್ಬೋದು, ಸಂಗೀತ ಹಾಡುವುದಿರ್ಬೋದು. ನೋಡಿ ಎಷ್ಟು ಕಲೆಯಲ್ಲಿ ತಮ್ಮ ನೈಪುಣ್ಯತೆಯನ್ನು ತೋರಿಸಿದ್ದಾರೆ. ಇಲ್ಲಿ ಸಂತ ತುಕಾರಾಮ ಮಹಾರಾಜರು ಇರ್ಬೋದು. ಅದೇ ರೀತಿಯಾಗಿ ಇಲ್ಲಿ ಮಹಾತ್ಮರ ಒಂದು ನೋಡ್ರಿ ಶೈಲಿಯಲ್ಲಿ, ಅದೇ ರೀತಿ ಗಣೇಶನನ್ನು ಸುಂದರವಾದಂತಹ ಎಷ್ಟು ಈ ದೇವಸ್ಥಾನವನ್ನು ನೋಡಿದಕ್ಕೆ ನೋಡಿರೂ ಚಿತ್ರೀಕರಿಸಲು ಸಾಧ್ಯ ಇಲ್ಲ. ಅಷ್ಟು ಆದಂತಹ ಒಂದು ಚಿತ್ರೀಕರಣ, ಅಷ್ಟು ಶೈಲಿಯಲ್ಲಿ ಸುಂದರವಾದಂತಹ ಭಗವಂತನ ಅವತಾರಗಳನ್ನಾಗಿರ್ಬೋದು, ಭಗವಂತನ ಒಂದು ಸಾನ್ನಿಧ್ಯವನ್ನು ಪ್ರವೇಶಿಸುವಂಥ ಮಹಾತ್ಮರು ಮಾಡಿದಂಥ ತಪಸ್ಸುಗಳ ಒಂದು ಪ್ರಭಾವ ಇರ್ಬೋದು. ಇದನ್ನೆಲ್ಲ ಸುಂದರವಾಗಿ ಈ ಕೆತ್ತನೆಯನ್ನು ನೋಡಿದಾಗ ಬಹಳ ಮನಸ್ಸು ಮನಮೋಹಕವಾಗಿ ನೋಡಿ ಇಲ್ಲಿ ತಾನು ಪರಮಾತ್ಮನೇ ಒಂದು ಅಮೃತ ಕಲಶವನ್ನು ಹಿಡಿದಂತಹ ಚಿತ್ರಣ ಇರ್ಬೋದು, ಪರಮಾತ್ಮ ಗದಾಧಾರಿಯ ನಿಂತಂಥದ್ದಿರ್ಬೋದು. ಇನ್ನೂ ಸೂಕ್ಷ್ಮ ಸೂಕ್ಷ್ಮವಾಗಿ ಈ ಒಂದು ಮಂದಿರದ ಪ್ರತಿಯೊಂದು ಅಲ್ಲಿರುವಂತಹ ಕಥೆಯನ್ನು, ಅಲ್ಲಿರುವಂಥ ಶಕ್ತಿಯನ್ನು ವರ್ಣಿಸ್ತವ. ಅಷ್ಟು ಸುಂದರವಾದಂತಹ ಮೂರ್ತಿಗಳನ್ನು ನಾವು ಆನಂದ ಚಿತ್ತರಾಗಿ ನೋಡಿದಾಗ ಅದು ನಮಗೆ ಒಂದು ಶಕ್ತಿಯನ್ನು ಪಡಲಿಕ್ಕೆ ಸಾಧ್ಯತೆ. ಅದೇ ರೀತಿಯಾಗಿ ನೋಡಿ ಒಳಗಡೆ ಇಲ್ಲಿ ಚಿತ್ರೀಕರಣ ಇಲ್ಲದ ಸಾ ಕಾರಣ ಇಲ್ಲಿ ದೂರದಿಂದ ಆ ಪರಮಾತ್ಮನ ದರ್ಶನವನ್ನು ನಾವು ಮಾಡಿಕೊಂಡು ಆ ಪರಮಾತ್ಮನ ಒಂದು ಚಿತ್ರೀಕರಣ ಮಾಡಿದ್ದೀವಿ. ಆ ಒಂದು ಎಷ್ಟು ಸುಂದರವಾದಂತಹ ಸೌಮ್ಯ ರೂಪದಲ್ಲಿ, ಶಾಂತ ರೂಪದಲ್ಲಿ ಆ ಪರಮಾತ್ಮನ ಒಂದು ದರ್ಶನವನ್ನು ಮಾಡಿದ್ದೀವಿ. ಅದೇ ರೀತಿಯಾಗಿ ಇನ್ನೂ ಎಷ್ಟೋ ಮಹಾತ್ಮರ ಒಂದು ಇಲ್ಲಿ ಮೂರ್ತಿಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಮಹಾತ್ಮರು ಅಲ್ಲಿ ಪೂಜೆಯನ್ನು ಮಾಡುವಂಥದ್ದು ಇರ್ಬೋದು. ಇಲ್ಲಿ ಲಕ್ಷ್ಮೀನಾರಾಯಣ ಮೂರ್ತಿಗಳು, ಅದೇ ರೀತಿಯಾಗಿ ಲಕ್ಷ್ಮೀನಾರಾಯಣ, ರಾಧಾ ಕೃಷ್ಣರು ಇರ್ಬೋದು. ಎಲ್ಲ ಸುಂದರವಾದಂತಹ ಈ ಒಂದು ಒಳಗಡೆ ಭಾಗದಲ್ಲಿ ಆ ಒಂದು ಮೂರ್ತಿಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಅದನ್ನು ನೋಡಿದಾಗ ಇನ್ನಷ್ಟು ನಾವು ಒಂದು ನಿಜವಾದಂತಹ ಸ್ವರ್ಗದಕ್ಕಿಂತ ಸುಖ ಪ್ರಾಪ್ತಿ ಈ ದರ್ಶನದಿಂದ ನಮಗೆ ಲಭಿಸಿತು. ಅಂತ ಸುಂದರವಾದಂತಹ ಭವ್ಯವಾದಂತಹ ಮಂದಿರದಲ್ಲಿ ಆ ಪರಮಾತ್ಮನ ದರ್ಶನವನ್ನು ಮಾಡೋದರಲ್ಲಿ, ಪರಮಾತ್ಮನ ನಾಮಸ್ಮರಣೆಯನ್ನು ಕೇಳುವುದರಲ್ಲಿ ಇಲ್ಲೇನಪ್ಪ ಅಂದ್ರೆ ಈ ಭಕ್ತರು ಇರ್ಬೋದು, ಆಮೇಲೆ ನಾಮಸ್ಮರಣೆ, ಈ ಪರಮಾತ್ಮನ ಒಂದು ಸಾನ್ನಿಧ್ಯವನ್ನು ತ್ರಿಕರಣ ಇಲ್ಲಿ ತ್ರಿವೇಣಿ ಅಂತಾರ. ತ್ರಿವೇಣಿ ಸಂಗಮಿ ನಾನಾ ತೀರ್ಥ ಪ್ರಮಿ ಚಿತ್ತ ನಾಯಿ ನಾಮಿ ದರ್ಶವಿರ್ತಂದ್ರೆ ಇಲ್ಲಿ ಮೂರು ಸಿಗಲಿಕ್ಕೆ ಸಾಧ್ಯತೆ. ಅಷ್ಟೇವಾಗಿ ಆನಂದಪಟ್ಟು ಆನಂದದಿಂದ ನಾವು ದರ್ಶನ ಪಡೆದುಕೊಂಡು ಹೊರಗೆ ಬಂದಾಗ ನಮಗೆ ಆನಂದಕ್ಕೆ ಒಂದು ಪರಿವೇ ಇದ್ದಿರಲಿಲ್ಲ. ಅಷ್ಟು ಖುಷಿ ಖುಷಿಯಾಗಿ ನಾವು ಅಲ್ಲಿ ದರ್ಶನವನ್ನು ಪಡೆದುಕೊಂಡು ಬಂದು ಆನಂದದಿಂದ ಅಲ್ಲಿ ಒಂದು ಖುಷಿ ಖುಷಿಯಾಗಿ ನಾವು ನರ್ತನೆಯನ್ನು ಮಾಡಿ ಅಲ್ಲಿ ಕುಣಿದಾಡಿದ್ವಿ ಅಂದರೆ ಅಷ್ಟು ಒಂದು ಖುಷಿ ಆಗಿಬಿಟ್ಟಿತ್ತು. ಒಂದು ಸುಖ ಪ್ರಾಪ್ತಿ ಅಂದರೆ ಇಂಥ ಒಂದು ಮಂದಿರವನ್ನು ನೋಡೋದು ಒಂದು ಭಾಗ್ಯ. ಅಂಥ ಸುಂದರವಾದಂತಹ ಮಂದಿರವನ್ನು ಇಲ್ಲಿ ನೋಡಿದಾಗ ಕೆಳಮುಖ ಇದು ಮೇಲ್ ನೋಡಿದ್ದೀವಿ. ಇನ್ನು ಈ ಕೆಳಗಿನ ಮಟ್ಟದಲ್ಲಿ ಫಸ್ಟ್ ಫ್ಲೋರ್ದಲ್ಲಿ ಫಸ್ಟ್ ಗ್ರೌಂಡದಲ್ಲಿ ಇನ್ನೂ ಎಷ್ಟು ದೇವಸ್ಥಾನಗಳನ್ನು, ಮೂರ್ತಿಗಳನ್ನು ಅಲ್ಲಿ ಚಿತ್ರೀಕರಣಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಇದೇ ರೀತಿಯಾಗಿ ಇನ್ನೂ ಹೊರಗಡೆ ಮಕ್ಕಳನ್ನು ನೋಡಿದಾಗ ಈ ಸುಂದರವಾದಂಥ ಪರಿಸರದಲ್ಲಿ ಸುಂದರವಾದಂಥ ರಮಣೀಯವಾದಂತಹ ಒಂದು ನಿಸರ್ಗದಲ್ಲಿ ಈ ಮಂದಿರವನ್ನೇ ನೋಡುವುದಂತಂದರೆ ಬಹಳ ಆನಂದ. ಯಾಕಂದರೆ ಅಷ್ಟು ಶಾಂತವಾದಂಥ ಪ್ರಶಾಂತವಾದಂಥ ಆ ಒಂದು ಸ್ಥಾನದಲ್ಲಿ ಪರಮಾತ್ಮನ ಒಂದು ದರ್ಶನವನ್ನು ಪಡೆದುಕೊಂಡು ಅದೇ ರೀತಿಯಾಗಿ ಆ ಕ್ಷೇತ್ರದ ಒಂದು ಮಹಿಮೆಯನ್ನು ನಾವು ಪಡೆದುಕೊಂಡಿವಿ. ಅದೇ ರೀತಿಯಾಗಿ ನಾವು ಆ ಕ್ಷೇತ್ರದ ಒಂದು ಮಹಿಮೆಯನ್ನು ಪಡೆದುಕೊಳ್ಳಿ. ಸಾಧ್ಯವಾದಾಗ ಈ ಕ್ಷೇತ್ರಕ್ಕೆ ದರ್ಶನವನ್ನು ಪಡೆದುಕೊಂಡ್ರೆ ಭಾಳ ಒಂದು ಆನಂದಮಯವಾದಂಥ ಕ್ಷೇತ್ರ ಇದೆ ಅಂತ ಹೇಳ್ತಾ ತಾವು ಈ ಒಂದು ವಿಡಿಯೋವನ್ನು ಸ್ಕಿಪ್ ಮಾಡಿ ನೋಡದೆ ಪೂರ್ಣವರೆಗೆ ನೋಡ್ತಾ ಹಾಗೂ ಈ ಒಂದು ವಿಡಿಯೋವನ್ನು ನಮ್ಮ ಬಂಧು ಮಿತ್ರರಿಗೂ ಕಳಿಸಿಕೊಡಿ. ಯಾಕಂದರೆ ನಮ್ಮ ಸನಾತನ ಧರ್ಮದಲ್ಲಿರುವಂತಹ ಕ್ಷೇತ್ರಗಳಿಂದ ನಮ್ಮ ಮನಸ್ಸುಗಳ ಒಂದು ಪ್ರಫುಲ್ಲತೆ ಹಾಗೂ ಆರೋಗ್ಯವನ್ನು ಕಾಪಾಡಲಿಕ್ಕೆ ಸಾಧ್ಯತೆ. ಅಂಥ ಒಂದು ಕ್ಷೇತ್ರಗಳ ದರ್ಶನ, ಮಹಾತ್ಮರ ದರ್ಶನ, ಮಹಾತ್ಮ ನಾಮಸ್ಮರಣೆಯನ್ನು ನಾವು ನೀವೆಲ್ಲರೂ ಪಡೆದುಕೊಳ್ತಾ ಈ ಒಂದು ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದ.